ಒಕ್ಕೂಟ ಮದ್ದೂರು ತಾಲೂಕಲ್ಲೇ ಬೆಸ್ಟ್ ಸಂಜೀವಿನಿ ಒಕ್ಕೂಟ ಅಂತ ಗುರುತಿಸ್ ಮಾಡಿದೆ.
ಹೆಸರು
ಆದ್ರೆ ನಮ್ಮ ಒಕ್ಕೂಟದ ಏನು ಪ್ರಾಬ್ಲಮ್ ಅಂದರೆ CIF community based ವರ್ಕ್ಸ್ನ ಅವ್ರು ಕಡಿಮೆ ಮಾಡ್ತಾರೆ.
ಮಾಡ್ತಾರೆ.
ಈಗ ಇಂಡಿವಿಜುವಲ್ ಲೋನ್ ತಗೋತಾರೆ, ಕ್ಲಿಯರ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಕಮ್ಯುನಿಟಿ ವರ್ಕ್ಸ್ ಅವ್ರದ್ದು ಇಂಟ್ರೆಸ್ಟ್ ಅಂದರೆ ಅವ್ರಿಗೆ ಅದ್ರಲ್ಲಿ ಇನ್ವಾಲ್ವ್ ಆಗಿ ಮಾಡೋಕ್ಕಾಗ್ತಿಲ್ಲ.
ಹಿಂದಿದೆ. ಹ್ಮ್.
CIF ಅಂದ್ರೆ ಅವರು ಈ ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ ಅವ್ರಿಗೆ.
ಗ್ರೂಪ್ ಆಕ್ಟಿವಿಟೀಸ್ ಮಾಡಬೇಕು.
ಅದೇನಾಗುತ್ತೆ, ಅಟ್ಲೀಸ್ಟ್ ಸ್ವಚ್ಛ ಭಾರತ್ ಮಿಷನ್ಗೆ ಬನ್ನಿ ಅಂದರೆ ಮಹಿಳೆಯರು ನಾವು ಕಸ ಕಲೆಕ್ಟ್ ಮಾಡೋಕೆ ಹೋಗೋಕ್ಕಾಯ್ತದ, ಅವರಲ್ಲಿ ಮರ್ಯಾದೆ ಪ್ರಶ್ನೆ ಅಂತ ಅವ್ರು ನಾವ್ ಹೇಳ್ತೀವಿ, ನೀವು ಮಾಡಬೇಡಿ, ನಿಮ್ಮ ಪರವಾಗಿ ಯಾರಾದರೂ ಮಾಡಿಸಿ, ನಿಮಗೆ ನಾವು ಕೊಡ್ತೀವಿ ಅಂದ್ರು ಅವ್ರು ಮುಂದೆ ಬರ್ತಾ ಇಲ್ಲ.
ಹ್ಮ್. ಬಿಟ್ಬಿಡಿ.
ಈಗ ಈ ಸಂದರ್ಭದಲ್ಲಿ ನಾವು ಕಸ ವಿಲೇವಾರಿ ಘಟಕ ಅಂದ್ರೆ ಮನೆ ಮನೆಯಿಂದ ಕಸ ಕಲೆಕ್ಟ್ ಮಾಡಿಸಿ ಅದನ್ನ ವಿಲೇವಾರಿ ಮಾಡಿಸೋದೇ ನಮ್ಮ ಫಸ್ಟ್ ನೆಕ್ಸ್ಟ್ ಸವಾಲಾಗಿದೆ.
ಹ್ಮ್. ಇದೊಂದು ಸವಾಲಾಗಿದೆ ನಿಮಗೆ.
ಈಗ ನಮ್ಮ ಅಟ್ ಪ್ರೆಸೆಂಟ್ ಆಗಿ ನಮ್ಮ ಸ್ವೀಪರ್ಸ್ ಮಾಡ್ತಿದ್ದಾರೆ. ಅದ್ರಲ್ಲಿ ಏನಂದ್ರೆ ಈ ಜನ ಅವ್ರಿಗೆ ಕಸ ವಿಂಗಡಣೆ ಮಾಡ್ಕೊಡಲ್ಲ ಜನ, ಎಲ್ಲ ಡಂಪ್ ಮಾಡ್ಬಿಡ್ತಾರೆ.
ಕೊಡಲ್ಲ, ಮಿಕ್ಸ್ ಮಾಡಿರ್ತಾರೆ.
ಹಸು ತಿಂದ್ ಬಿಟ್ಟಿರೋ ಹುಲ್ಲು ಸಹ ಒಳಗಾಕ್ತಾರೆ.
ಇದೊಂದು ಅವೇರ್ನೆಸ್ ಆಗಬೇಕು. ಮತ್ತೆ ನಮ್ಮ ಸಂಜೀವಿನಿ SHG groups ಅವರು ಸಾಥ್ ಕೊಟ್ಟು ಮುನ್ನುಗ್ಬೇಕು ಇದಕ್ಕೆ.
ಸಾಥ್ ಕೊಡ್ಬೇಕು. ಇದೆರಡು ಒಂದು ವಿಷಯದಲ್ಲಿ ನಾವು ಲ್ಯಾಗಿಂಗ್ ಇದ್ದೀವಿ, ಅದನ್ನೊಂದು ಸರಿ ಮಾಡ್ಕೋಬೇಕು ಅನ್ನೋದು
ಹ್ಮ್. ನಿಮ್ಮ ಕನ್ಸರ್ನ್. ಮೇಡಮ್, ಈಗ ನಿಮ್ಮ ಪಂಚಾಯತಿ ಆಡಳಿತ ಸುಲಲಿತವಾಗಿ ನಡೆಯೋದಕ್ಕೆ ಏನೆಲ್ಲ ಕಮಿಟಿಗಳನ್ನ ರಚನೆ ಮಾಡ್ಕೊಂಡಿದ್ದೀರಾ?
ಮೇಡಮ್. ಇವಾಗ ಏನಂದ್ರೆ ಫಸ್ಟು ಆಡಳಿತ ಸುಲಲಿತ ಅಂತ ಬರ್ಬೇಕು ಅಂದ್ರೆ ಕಮಿಟಿ ಮೆಂಬರ್ಸ್ಗೆ ನಾವ್ ಯಾವ್ಯಾವ ಕಮಿಟಿಲಿ ಇದೀವಿ ಅನ್ನೋದು ಫಸ್ಟ್ ಗೊತ್ತಾಗ್ಬೇಕು.
ಗೊತ್ತಿರ್ಬೇಕು.
ಈಗ ಅಲ್ಲಿ ನಮ್ಮ ಅಂಗನವಾಡಿಲಿ ಕರೀತಾರೆ, ಅಂಗನವಾಡಿಗೆ ಹೋಗ್ಬೇಕು ಅವ್ರು. ಅಂಗನವಾಡಿಗೆ ಹೋಗೋದೇ ಇಲ್ಲ ಅಂತ ಸುಮಾರು ಕಂಪ್ಲೇಂಟ್ಸ್, ಅಂದ್ರೆ ಹೋಗೋದೇ ಇಲ್ಲ ಮೆಂಬರ್ಗಳು ಅಂತ.
ಹ್ಮ್. ಅವ್ರ ಜವಾಬ್ದಾರಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಈಗ ಅಲ್ಲಿ ಅಂಗನವಾಡಿಗೆ ಹೋದ್ರೆ ಅಲ್ಲೇ ಅರ್ಧ ಪ್ರಾಬ್ಲಮ್ ಸಾಲ್ವ್. ಯಾವ ಮಗುಗೆ ಎಲ್ಲಿ ಬರುತ್ತೆ, ಏನು ಏನಾಗುತ್ತೆ ಅಂತ ಗೊತ್ತಾದ್ರೆ ಅವ್ರು ಅಲ್ಲಿಗೆ ಹೋಗಿ ಬಂದ್ರೆ ಸಾಮಾನ್ಯ ಸಭೆಯಲ್ಲಿ ವಿಷಯ ಗೊತ್ತಿರ್ತದೆ.
ಹ್ಮ್. ಎಷ್ಟಿದೆ? ಹ್ಮ್.
ಅವ್ರು ಅಲ್ಲಿಗೆ ಹೋಗಿ ಡೈರೆಕ್ಟ್ ಆಗಿ ಸಾಮಾನ್ಯ ಸಭೆಗೆ ಬಂದಾಗ ಪ್ರಾಬ್ಲಮ್ ಆಗುತ್ತೆ.
ಮಾಹಿತಿ ಕೊರತೆ.
ಈಗ ಅದೇ ಒಂದೊಂದು ಸಬ್ ಕಮಿಟಿಗೂ ಒಂದೊಂದು ಲಿಂಕು. ಈಗ SDMC ಮತ್ತೆ ಇದನ್ನೆಲ್ಲ ನೋಡ್ಕೊಳ್ಳೋದು, ಅದನ್ನ ನಾವು ಮೂರು ಉಪಸಮಿತಿಗಳು ಫಸ್ಟ್ ಸ್ಥಾಯಿ ಸಮಿತಿಗಳು ಮಾಡ್ತೀವಿ.
ಹ್ಮ್.
ಸ್ಥಾಯಿ ಸಮಿತಿ ಮಾಡಿದಾಗ ಅಲ್ಲಿ ಸಾಮಾಜಿಕ ನ್ಯಾಯ ಸಮಿತಿಗೆ ಯಾವ್ದು ಬರ್ತದೆ, ಹಣಕಾಸು ಲೆಕ್ಕ ಪರಿಶೋಧನೆಗೆ ಯಾವ್ದು ಬರ್ತದೆ, ಸಾಮಾನ್ಯ ಸ್ಥಾಯಿ ಸಮಿತಿಗೆ ಯಾವ್ದು ಬರ್ತದೆ, ಮೂರು ವಿಷಯಗಳನ್ನ ಅಲ್ಲೇ ಬೈಫರ್ಕೇಟ್ ಮಾಡೋದ್ರಿಂದ ಅಲ್ಲಿ ಚರ್ಚೆ ಮಾಡಿದ ತಕ್ಷಣ ಸಾಮಾನ್ಯ ಸಭೆ ಮಾಡಿದ್ರೆ ಅಲ್ಲೇ ವಿಷಯ ಚರ್ಚೆ ಆಗಿರೋದ್ರಿಂದ ಸಾಮಾನ್ಯ ಸಭೆ ಪ್ರೋಲಾಂಗ್ ಆಗಲ್ಲ, ಬೇಗ ಅಲ್ಲಿ ವಿಷಯ ಚರ್ಚೆ ಗೊತ್ತಿರ್ತದವ್ರು ಮುಗಿಸ್ಬೋದು.
ಹ್ಮ್.
ಇದೊಂದು. ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಳ್ಳ ಸಾಗಾಣಿಕೆ ಸಮಿತಿ ಇರ್ಬೋದು, ಅವೆಲ್ಲನೂ ನಾವೇನ್ ಮಾಡ್ತೀವಿ ಅಂದ್ರೆ ಈಗ ಯಾರು ಅವತ್ತೇ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತೇನಿಲ್ಲ. ಈಗ ಯಾರು ಈಗ ಸೇರ್ಸೋರು ಹೆಂಗ್ ಸೇರ್ಸಿದ್ರು ಸಹ ಸೇರ್ಕೋತೀವಿ, ಮೀಟಿಂಗ್ ಮಾಡ್ತೀವಿ. ನೀರು ಮತ್ತು ನೈರ್ಮಲ್ಯ ಸಮಿತಿ, ಈ ತರ ಉಪಸಮಿತಿಗಳ ಮೂಲಕ ನಾವು ಆಡಳಿತ ಮಾಡಿದಾಗ ಆ ಆಡಳಿತ ಸುಲಲಿತವಾಗ.
ಹ್ಮ್. ಮೇಡಮ್, ಈಗ ನಿಮ್ಮ ಪಂಚಾಯತಿನಲ್ಲಿ ಯಾವ್ದಾದ್ರು ಚೈಲ್ಡ್ ಮ್ಯಾರೇಜು, ಮಕ್ಕಳು ಕೇಸ್, ಮಿಸ್ಸಿಂಗ್ ಕೇಸ್ಗಳು ಅಥವಾ ಸೆಕ್ಸುವಲ್ ಅಬ್ಯೂಸ್ ಕೇಸ್ಗಳು ಯಾವ್ದಾದ್ರು ಪ್ರಕರಣಗಳು ದಾಖಲಾಗಿದೆಯಾ?
ಮೇಡಮ್ ಇವಾಗ ಏನಂದ್ರೆ ಚೈಲ್ಡ್ ಇಲ್ಲ, ಅದೇನಂದ್ರೆ ಚೈಲ್ಡ್ ಮ್ಯಾರೇಜು ಮಾಡ್ತಿದ್ದಾರೆ ಅಂತ ಯಾವ್ದೋ ಒಂದು ಇಬ್ರು ಯಾರೋ ಕಂಪ್ಲೇಂಟ್ ಮಾಡಿ ಹೇಳಿ ಅದು ಒಂದ್ 2 ತಿಂಗಳು 3 ತಿಂಗಳು ಗ್ಯಾಪ್ ಇತ್ತು. ಅವಾಗ ಅವರು ಮಕ್ಕಳ ಕಲ್ಯಾಣ ಇಲಾಖೆಯವರು ಮತ್ತೆ CW ಎಲ್ಲ ಬಂದು ಹೇಳಿಸಿ 2 ತಿಂಗಳಾದ್ಮೇಲೆ ಮದುವೆ ಮಾಡಿದ್ರು.
CWC
ಅಂಥದ್ದು ತಡೆ ಹಿಡ್ತಾರೆ.
ತಡೆ ಹಿಡಿದ್ರಿ. ಮಿಸ್ಸಿಂಗ್ ಕೇಸ್ಗಳು ಯಾವ್ದಾದ್ರು ಇದೆಯಾ? ಯಾಕಂದ್ರೆ ಇದು ಹೈವೇ ರೋಡ್ ಇರೋದ್ರಿಂದ ಯಾವುದು ಇಲ್ಲ.
ಯಾವ್ದು ಇಲ್ಲ, ಇಲ್ಲ ಇಲ್ಲ, ಆ ಥರದ್ದು ಯಾವ್ದು ಇಲ್ಲ.
ಮೇಡಮ್, ಚೆನ್ನಾಗಿ ಮಾಡಿದಿರ ಪಂಚಾಯಿತಿ. ಸೊ ನಿಮ್ಮಂಥ ಯಂಗ್ಸ್ಟಾರ್ಗಳು ಮತ್ತಷ್ಟು ಪಂಚಾಯಿತಿಗಳು ಇದೇ ರೀತಿ ಶ್ರದ್ಧೆ ಭಕ್ತಿಯಿಂದ ಮತ್ತು ಅದು ಮಾಡೋ ಕೆಲಸನ ಆನೆಸ್ಟಾಗಿ ಮಾಡಿದ್ರೆ ಖಂಡಿತ ಹಲವಾರು ಪಂಚಾಯತಿಗಳಿಗೆ ಇದು ಮಾದರಿಯಾಗುತ್ತೆ. ಸೊ ನಿಮ್ಮೆಲ್ಲ ಕನಸುಗಳು ಈ ಪಂಚಾಯತಿ ಒಟ್ಟಿಗೆ ಹೀಗೆ ಸಾಗಲಿ, ಮತ್ತಷ್ಟು ಪಂಚಾಯತಿಗಳಿಗೆ ನೀವು ಆದರ್ಶನೀಯವಾಗಿ ಇರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮಗೆ ಬುಕ್ ಆಫ್ ರೆಕಾರ್ಡ್ಸ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಿಮ್ಮ ಅಮೂಲ್ಯವಾದ ಸಮಯ ನಮ್ಮ ಚಾನಲ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you.
ಬುಕ್ ಆಫ್ ರೆಕಾರ್ಡ್ಸ್ ವಿತರಣಾ ಕಾರ್ಯಕ್ರಮದ ದಿನದಂದೇ ಪೋಸಾಕ್ ಅಭಿಯಾನ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಾನು ಮುಖ್ಯ ಅತಿಥಿಯಾಗಿ, ಮುಖ್ಯ ತೀರ್ಪುಗಾರಳಾಗಿ ಭಾಗವಹಿಸಿದ್ದು ಹೆಮ್ಮೆಯ ಸಂಗತಿ. ಸೊ ಅವಕಾಶಕ್ಕಾಗಿ ಗ್ರಾಮ ಪಂಚಾಯತಿಗೆ ಧನ್ಯವಾದಗಳು.